ಕಳ್ಳರು ಕಳ್ತನ ಮಾಡಲಿಕ್ಕೆ ಯಾವೆಲ್ಲ ರೀತಿಯ ಪ್ಲಾನ್ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಅಚ್ಚರಿ ಅಂತ ಅನಿಸುತ್ತೆ. ಈ ಕಾಲದಲ್ಲೂ ಕೂಡ ಇಷ್ಟೊಂದು ಸಿ ಸಿ ಟಿವಿಗಳಿದ್ರೂ ಕೂಡ ಕಳ್ಳರ ಕರಾಮತ್ತು ಮಾತ್ರ ನಿಲ್ತಾ ಇಲ್ಲ. ತುಮಕೂರು ನಗರದ ಬಾರ್ ಒಂದರಲ್ಲಿ ಇಂಥದ್ದೇ ಘಟನೆ ನಡೆದಿದೆ. ಮದ್ಯ ಸೇವಿಸುವ ನೆಪದಲ್ಲಿ ಮೊಬೈಲ್ ಕಳ್ತನ ಮಾಡಲಾಗಿದೆ. ಮದ್ಯ ಅದು ಮೊಬೈಲ್ನಲ್ಲಿ ಮಾತನಾಡುತ್ತಿದ್ದವರ ಬಳಿ ಕಸಿದು ಪರಾರಿಯಾಗಿದ್ದಾರೆ. ತುಮಕೂರಿನ ಜೆ ಸಿ ರಸ್ತೆಯಲ್ಲಿರುವಂಥ ರೇಣುಕಾ ವೈನ್ಸ್ನಲ್ಲಿ ಈ ಘಟನೆ ಸಂಭವಿಸಿದೆ. ಹಾಡೋಗಲೇ ರಾಜಾರೋಷವಾಗಿ ಮೊಬೈಲ್ ಕದ್ದು ಒಂದು ಗ್ಯಾಂಗ್ ಎಸ್ಕೇಪ್ ಆಗಿದೆ. ಖದೀಮರ ಕೈಚಳಕದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನೋಡ್ತಾ ಇದ್ದೀರಿ ನೋಡ್ತಾ ಇದ್ದೀರಿ ಇದು ಬಾರ್ ಕೌಂಟರ್. ಇದು ಕೌಂಟರ್ನಲ್ಲಿ ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಕುಡಿತಾ ನಿಂತಿದ್ದ ಅಂತ ಕಾಣಿಸುತ್ತೆ, ಮಾತಾಡ್ತಾ ಇದ್ದಾನೆ. ತಕ್ಷಣ ಮೊಬೈಲನ್ನು ಕದ್ದು ಹಾಗೆ ಓಡೋಗ್ಬಿಟ್ಟಿದ್ದಾನೆ, ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ. ಸುತ್ತಮುತ್ತ ನೋಡ್ತಾನೆ, ಯಾರು ಇದ್ದಾರೋ ಇಲ್ವೋ, ನಾನು ಮೊಬೈಲ್ ಕಸಿಯೋ ವೇಳೆಗೆ ಯಾರಾದರೂ ಬಂದು ಅಡ್ಡ ತಡೀತಾರಾ ಅಂತ. ಇನ್ನಿಬ್ಬರಿದ್ದಾರೆ, ಪಾಪ ಅವರು ಬಾಟ್ಲ್ಗಳ ಖರೀದಿಯಲ್ಲಿ ನಿರತರಾಗಿದ್ದಾರೆ. ಈ ಸಂದರ್ಭದಲ್ಲಿ ಟಕ್ ಅಂತ ಮೊಬೈಲನ್ನು ಕಸಿದುಕೊಂಡು ಹಾಗೆ ಪರಾರಿಯಾಗಿದ್ದಾನೆ. ಈ ದೃಶ್ಯ ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದೆ. ಇದು ಕೇವಲ ಮ ಬಾರ್ಗಳಲ್ಲಿ ಮಾತ್ರವಲ್ಲ, ರಸ್ತೆಯಲ್ಲೂ ಕೂಡ ಕೆಲವಷ್ಟು ಜನ ರಸ್ತೆಯಲ್ಲಿ ಮಾತನಾಡುವಂಥ ಶೋಕಿ ಇಟ್ಕೊಂಡಿರ್ತಾರೆ. ಗಾಡೀಲಿ ಹೋಗ್ತಾ ಇರ್ತಾರೆ, ಟೂ ವೀಲರಲ್ಲಿ ಹೋಗ್ತಾ ಇರ್ತಾರೆ, ಮೊಬೈಲ್ ಎಡಗಡೆ ಇಟ್ಕೊಂಡಿರ್ತಾರೆ. ಕದ್ದು ಓಡ್ಬಿಟ್ರೆ ಸಿಗ್ನಲ್ ದಾಟು ಹೋಗೋಕ್ಕಾಗಲ್ಲ, ಗಾಡಿ ನಿಲ್ಸೋಕ್ಕೂ ಆಗಲ್ಲ, ಹಿಂದೆ ಓಡೋಕ್ಕೂ ಆಗಲ್ಲ. ಅಂಥ ಪರಿಸ್ಥಿತಿಯನ್ನು ನೋಡಿಕೊಂಡೇ ಕಳ್ತನಕ್ಕೆ ಕೈ ಹಾಕ್ತಾರೆ. ಇಲ್ಲಿಯೂ ಕೂಡ ಅಷ್ಟೇ, ಬಾರ್ನಲ್ಲಿರುವಂಥವ್ರು ಹೆಂಗೋ ಟೈಟ್ ಆಗಿರ್ತಾರೆ, ಯಾರೂ ಕೂಡ ಓಡುವಷ್ಟು ಶಕ್ತಿಯನ್ನು ಹೊಂದಿರೋದಿಲ್ಲ ಅಂತ ಅವನ ಅಂದಾಜಾಗಿತ್ತು ಅಂತ ಕಾಣಿಸುತ್ತೆ. ಅದೇ ಪ್ಲಾನ್ ಪ್ರಕಾರನೇ ಬಂದಿದ್ದ. ಕೂತಿರುವ ವ್ಯಕ್ತಿ ಕುಡಿತಾ ಇರ್ತಾರೆ, ಏನೂ ಕಾಣಿಸ್ತಾ ಇಲ್ಲ, ಕೂತ್ ಮಾತಾಡ್ತಾ ಇದ್ದಾನೆ ಅಷ್ಟೇ. ಆದರೆ ತಕ್ಷಣವೇ ಆ ಮೊಬೈಲನ್ನು ಕಸಿದು ಆತ ಪರಾರಿಯಾಗಿದ್ದಾನೆ. ಹೀಗೆ ಹಾಡುವಾಗಲೇ ಕಳ್ತನಗಳು ನಡೀತಾ ಇದ್ದರೆ ತುಮಕೂರಿನ ಕಾನೂನು ಮತ್ತು ಸುವ್ಯವಸ್ಥೆ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅಂತ ಅರ್ಥ ಆಗತ್ತೆ.